Guys, welcome back to my YouTube channel, that is Mindful Moment. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರು ನೋಡ್ತಿರೋದು ಬಿದಿರು ನಾನಾರಿಗಲ್ಲದವಳು ಅನ್ನೋ ಪೋಯಮ್ದು ಒಂದೊಂದು ಪ್ಯಾರದು ಭಾವಾರ್ಥ ನೋಡ್ತಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋದು ಸಪ್ರೇಟ್ ವಿಡಿಯೋ ಮಾಡಾಕಿದ್ದೀನಿ, ಎಕ್ಸ್ಪ್ಲನೇಷನ್ ಪ್ರತಿಯೊಂದು ಪ್ಯಾರದು ಭಾವಾರ್ಥ. ಅದನ್ನು ಇನ್ನೂ ನೋಡಿಲ್ಲ ಅಂದರೆ ಒಂದು ಕಿತ ನೋಡಿಬಿಟ್ಟು ಈ ವಿಡಿಯೋ ನೋಡೋದ್ರಿಂದ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಬನ್ನಿ ನೋಡ್ತಾ ಹೋಗೋಣ ಭಾವಾರ್ಥ. ಇದು ಬಂದು ಫಸ್ಟ್ ಪ್ಯಾರದು. ನಿಮ್ಗೇನಾದರೂ ನೋಟ್ಸ್ ಬೇಕು ಅಂದರೆ fourth sem ಎಲ್ಲ ಸಬ್ಜೆಕ್ಟು ಕನ್ನಡ ಮಾತ್ರ ಅಲ್ಲ, ನನ್ನ ಹತ್ರ ಅವೈಲೇಬಲ್ ಇದೆ. ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಬಂದು ನೀವು ಮೆಸೇಜ್ ಮಾಡಿದ್ರೆ ನಿಮ್ಗೆ ನೋಟ್ಸನ್ನು ಸೆಂಡ್ ಆಗುತ್ತೆ. ಬಟ್ ನೀವು ಅದಕ್ಕೆ just thirty rupees pay note ಅನ್ನೋದನ್ನ ಪೇ ಮಾಡಬೇಕಾಗುತ್ತೆ. ಪೇ ಮಾಡಿದ್ರೆ ನಿಮ್ಗೆ ನೋಟ್ಸನ್ನು ಸೆಂಡ್ ಆಗುತ್ತೆ. ಆ್ಯಂಡ್ ಇದು ಬಂದು ಸೆಕೆಂಡ್ ಪ್ಯಾರ. ಆ್ಯಂಡ್ ಎಲ್ಲ ಪೋಯಮು ಲೆಸನ್ದು ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ. ಇನ್ನೂ ನೋಡಿಲ್ಲ ಅಂದರೆ ಒಂದು ಕಿತ ನೋಡಿ ಚೆಕ್ಔಟ್ ಮಾಡಿ. ಆ್ಯಂಡ್ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ, ಹೊಸ್ದಾಗಿ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಅದರಿಂದ ನಿಮಗೆ ಎಕ್ಸಾಮ್ಗೆ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ಇದು ಥರ್ಡ್ ಪ್ಯಾರ. ಆ್ಯಂಡ್ ಇಲ್ಲಿಗೆ ನಿಮ್ಮ ಥರ್ಡ್ ಪ್ಯಾರ ಫುಲ್ ಎಕ್ಸ್ಪ್ಲನೇಷನ್ ಮುಗಿಯುತ್ತೆ. ನೆಕ್ಸ್ಟು ಬಂದು two marks, six marks and ten marks video ಮಾಡಾಕಿರ್ತೀನಿ, ಬೇಕು ಅಂದರೆ ಚೆಕ್ಔಟ್ ಮಾಡಿ. Okay, see next video.